ನಮಸ್ಕಾರ, karnaataka dot ಇನ್ಗೆ ಸ್ವಾಗತ. ಆ, ಪ್ರತಿಯೊಬ್ಬ ಕ್ರಿಕೆಟ್ ಪ್ಲೇಯರ್ನು ಸಹ ಆ, ಇಷ್ಟಪಡೋದು ಏನು ಅಂತ ಹೇಳಿದ್ರೆ, ತಾನು ಪ್ರತಿನಿಧಿಸುವ ದೇಶದಲ್ಲಿ ಪ್ರತಿನಿಧಿಸುವ ದೇಶದ ತಂಡಕ್ಕೆ ಆ, ಒಮ್ಮೆ ಆದ್ರೂ ಆಡ್ಬೇಕು ಅನ್ನೋ ಒಂದು ಕನಸನ್ನ ಇಟ್ಕೊಂಡಿದ್ರೆ, ಅದ್ರ ಜೊತೆಯಲ್ಲೇ ಇನ್ನೊಂದು ಕನಸನ್ನ ಇಟ್ಕೊಂಡಿರ್ತಾನೆ. ಪ್ರತಿಯೊಬ್ಬ ವಿಶ್ವದ ಯಾವುದೇ ಮೂಲೆಯಲ್ಲಿರುವಂತಹ ಕ್ರಿಕೆಟರ್ ಕೂಡ ಆಸೆ ಇಟ್ಕೊಳ್ಳೋದು ಯಾವುದು ಅಂತ ಹೇಳಿದ್ರೆ, ಅದು I P L ನಲ್ಲಿ ಆಡುವಂತಹ ಆಸೆ. I P L ನಲ್ಲಿ ಆಡ್ಬೇಕು, ಅಲ್ಲಿ ಮಿಂಚಬೇಕು, ಅಲ್ಲಿ ಹೆಸರು ಮಾಡಬೇಕು, ಹೆಸರು ಖ್ಯಾತಿ ಜೊತೆಯಲ್ಲಿ ದುಡ್ಡನ್ನು ಸಹ ಮಾಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಕ್ರಿಕೆಟರ್ಗೂ ಇದ್ದೇ ಇರುತ್ತೆ. ಆ, ಹೀಗಿರ್ಬೇಕಾದ್ರೆ ಆ, ಕೇವಲ I P L ನಲ್ಲಿ ಆಡೋದು ಮಾತ್ರ ಅಲ್ಲ, I P L ನಲ್ಲಿ ಇಂತಹ ಒಬ್ಬ ಸ್ಟಾರ್ ಆಟಗಾರನ ಜೊತೆ ಆಡಬೇಕು, ಆ, ಈ ಆಟಗಾರನ ಜೊತೆ ನಾನು ಟೀಮ್ಮೇಟ್ ಆಗಿ ಆ, ಇರ್ಬೇಕು ಅನ್ನೋ ಒಂದು ಆಸೆಯನ್ನು ಸಹ ಪ್ರತಿಯೊಬ್ಬರು ಇಟ್ಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಪ್ರತಿಯೊಬ್ಬ ಆಟಗಾರನು ಸಹ I P L ನಲ್ಲಿ Virat Kohli ಜೊತೆಯಲ್ಲಿ ಹ್ಮ್ ಆಡ್ಬೇಕು, Virat Kohli ಜೊತೆಯಲ್ಲಿ ಒಂದಿಷ್ಟು ಸಲಹೆಗಳನ್ನ ಪಡಿಬೇಕು, Virat Kohli ಜೊತೆಯಲ್ಲಿ ಸಮಯವನ್ನ ಕಳಿಬೇಕು, Virat Kohli ಜೊತೆಯಲ್ಲಿ ಆ ಕ್ರೀಸ್ ನಲ್ಲಿ ಬ್ಯಾಟಿಂಗ್ ಆಡ್ಬೇಕು, ಅವ್ರ ಜೊತೆ ರನ್ ಅನ್ನ ಹೊಡೆಯುವಂತಹ ಅವಕಾಶ ನಮಗ್ ಸಿಗ್ಬೇಕು ಅನ್ನೋದು ಪ್ರತಿಯೊಬ್ರು ಅಂದ್ಕೊಳ್ಳುವಂತಹ ಒಂದು ಮ್, ಆಸೆ. ಹೀಗಿರ್ಬೇಕಾದ್ರೆ ಆ ಇಂಗ್ಲೆಂಡ್ನ ಒಬ್ಬ ಶ್ರೇಷ್ಠ ಆಟಗಾರ, ಹೊಡಿಬಡಿ ಆಟಗಾರ ಈಗ Virat Kohli ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. ಆ Virat Kohli ಅವರು ನೀಡಿದಂತಹ ಕೆಲವು ಸಲಹೆಗಳಿಂದ ನಾನು ಯಾವ ರೀತಿ ಬ್ಯಾಟಿಂಗ್ ನಲ್ಲಿ ಇಂಪ್ರೂವ್ ಆದೆ, ಆ, ಆಟದಲ್ಲಿ ಇಂಪ್ರೂವ್ ಆದೆ ಅನ್ನೋ ಒಂದು ಬಗ್ಗೆಯನ್ನು ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, Virat Kohli ನಮ್ಮ ಕಾಲದ ಒಬ್ಬ ಸರ್ವಶ್ರೇಷ್ಠ ಆಟಗಾರ ಅಂತಾನು ಕೂಡ ಹೇಳ್ಕೊಂಡಿದ್ದಾರೆ. ಹೌದು, ಅದು ಬೇರೆ ಯಾರು ಅಲ್ಲ, ಆ, ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್, ಸದ್ಯ ಗುಜರಾತ್ ತಂಡದ ಬ್ಯಾಟಿಂಗ್ ಆಧಾರ ಅಂತ ಅನಿಸ್ಕೊಂಡಿರುವಂತಹ Jos Buttler. ಎಸ್, ಆ, ಸದ್ಯ Jos the boss ಅಂತ ಎಲ್ಲರೂ ಅವ್ರನ್ನ ಕರೀತಾರೆ. ಬಟ್ಲರ್ ಇತ್ತೀಚೆಗೆ ಸ್ಟುವರ್ಟ್ ಬ್ರಾಡ್ ಅವರ ಒಂದು ಪಾಡ್ಕಾಸ್ಟ್ ನಲ್ಲಿ ಮಾತಾಡಿದ್ದಾರೆ. ಅಲ್ಲಿ ಮಾತಾಡ್ತಾ Virat Kohli ಬಗ್ಗೆ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ಅವರು ಶೇರ್ ಮಾಡ್ಕೊಂಡಿದ್ದಾರೆ Virat Kohli ಬಗ್ಗೆ. ಆ, Virat Kohli ಇದಾರಲ್ಲ, ಅವರು ನಮ್ಮ ಆ, ಕಾಲದ ಒಂದು, ನಾವು ಏನಿದೀವಿ, ನಮ್ಮ ಒಂದು ಜನರೇಷನ್ ಏನಿದೆ, ಆ ಜನರೇಷನ್ ಒಬ್ಬ ಸರ್ವಶ್ರೇಷ್ಠ ಆಟಗಾರ ಅಂತ ಹೇಳ್ಕೊಂಡಿದ್ದಾರೆ. ಆತನ ಆಟ ನೋಡೋದೇ ಚಂದ. ಅದ್ರ ಜೊತೆಯಲ್ಲಿ ಆತ ಆ, ಒಬ್ಬ ಸ್ಟಾರ್ ಆಟಗಾರ ಆಗಿದ್ರು ಸಹ ಒಬ್ಬ ಆಟಗಾರ ಹೋಗ್ಬಿಟ್ಟು ಆ ಆ ವ್ಯಕ್ತಿ ಹತ್ರ ಕೇಳಿದಂತಹ ಟಿಪ್ಸ್ಗಳಿಗೆ ಆತ ನೀಡುವಂತಹ ಟಿಪ್ಸ್ಗಳೇನು, ಆತ ಕೊಡುವಂತಹ ಸಲಹೆಗಳೇನು ಅನ್ನೋದ್ರ ಬಗ್ಗೆನೂ ಸಹ ಹೇಳ್ಕೊಂಡಿದ್ದಾರೆ. I P L ನಲ್ಲಿ ಆ, ನಾನು ಅತಿ ಹೆಚ್ಚು ರನ್ ಹೊಡೆದು ಒಂದು ಆರೆಂಜ್ ಕ್ಯಾಪ್ ತಗೊಂಡಿದ್ದೀನಿ. Virat Kohli ಅವರು ಸಹ ತಗೊಂಡಿದ್ದಾರೆ. Virat Kohli ಅವರು ಆ ಒಂಬೈನೂರ ಚಿಲ್ಲರೆ ರನ್ ಹೊಡೆದ್ಬಿಟ್ಟು ಅವರು ಒಂದು ಆರೆಂಜ್ ಕ್ಯಾಪ್ ಅನ್ನ ತಗೊಂಡಿದ್ದಾರೆ. ನಾನು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎಂಟುನೂರ ಅರವತ್ತ ಎಂಟು ರನ್ಗಳನ್ನ ಹೊಡೆದು ಹೈಯೆಸ್ಟ್ ರನ್ನರ್ ಆಗಿದ್ದೆ ಆ I P L season ಅಲ್ಲಿ. ಅದ್ರ ನೆಕ್ಸ್ಟ್ ಸೀಸನ್ ಅಲ್ಲಿ ನಾನು ಒಂದಿಷ್ಟು ಯೋಚನೆ ಮಾಡ್ತಾ ಇದ್ದೆ, ಈ ಸೀಸನ್ ಅಲ್ಲಿ ನಾನು ಹೇಗೆ ಆಡಬೇಕು ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಯೋಚನೆಗಳನ್ನ ಮಾಡ್ತಾ ಇರುವಂತಹ ಟೈಮಲ್ಲಿ ನಾನು ಬಟ್ಲರ್ ನಾನು ಮತ್ತು Virat Kohli ಒಂದೇ ಮೈದಾನದಲ್ಲಿದ್ವಿ. ನೆಕ್ಸ್ಟ್ ಮ್ಯಾಚ್ಗಾಗಿ ಇಬ್ರು ಸಹ ಒಂದೇ ಕಡೆ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ವಿ. ಆ ಟೈಮಲ್ಲಿ Virat Kohli ಅವರು ಒಬ್ಬರೇ ಕುಳಿತಿದ್ರು. ಆ ಟೈಮಲ್ಲಿ ನಾನು ಹೋಗ್ಬಿಟ್ಟು Virat Kohli ಅವ್ರ ಹತ್ರ ಮಾತಾಡಬೇಕು, ಏನ್ ಮಾತಾಡ್ಬೇಕು, ಹೇಗ್ ಪ್ರಶ್ನೆ ಕೇಳಬೇಕು ಅನ್ನೋ ಒಂದು ಮಾತುಗಳನ್ನ, ಯೋಚನೆಗಳನ್ನ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ನಾನು ಹೋಗ್ಬಿಟ್ಟು Virat Kohli ಅವ್ರನ್ನ ಮಾತಾಡಿಸ್ದೆ. ಯಾವ ರೀತಿ ನೀವು ಪ್ರೆಷರ್ನ ಕಂಟ್ರೋಲ್ ಮಾಡ್ಕೋತೀರಾ, ಆ, ಒಂದು ಸೀಸನ್ ಅಲ್ಲಿ ಒಂಬೈನೂರ ಎಪ್ಪತ್ಮೂರು ರನ್ ಹೊಡ್ತಿದ್ದೀರಾ, ಅದ್ರ ನೆಕ್ಸ್ಟ್ ಸೀಸನ್ ಅಲ್ಲಿ ಅದನ್ನ ಹೇಗೆ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ತೀರಾ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಅವರು Virat Kohli ಅವರು ಒಂದು ಸಲಹೆಯನ್ನ ಕೊಟ್ರು ನನಗೆ. ಏನು ಅಂತ ಹೇಳಿದ್ರೆ, ನೀವು ಏನು ಕಳೆದ ಬಾರಿ ರನ್ ಹೊಡೆದಿರ್ತಿರಲ್ಲ, ಅದಕ್ಕಿಂತ ಉತ್ತಮವಾದ ರನ್ ಹೊಡಿತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಯಾವತ್ತೂ ಸಹ ನೀವು ಫೀಲ್ಡ್ಗೆ ಇಳಿಬೇಡಿ. ಅದ್ರ ಬದಲಾಗಿ ಒಂದು ಉತ್ತಮ ಆಟ ಆಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಹೋಗಿ ಬ್ಯಾಟಿಂಗ್ ಅನ್ನ ಆಡಿ ಫೀಲ್ಡ್ ಅಲ್ಲಿ ಇರಿ. ಆಗ ನಿಮ್ಮ ಮೇಲಿರುವಂತಹ ಪ್ರೆಷರ್ ತುಂಬಾನೇ ಕಮ್ಮಿ ಇರುತ್ತೆ. ಅದು ಬಿಟ್ಬಿಟ್ಟು ಲಾಸ್ಟ್ ಸೀಸನ್ ಅಲ್ಲಿ ತುಂಬಾನೇ ಚೆನ್ನಾಗಿ ಆಡಿದ್ದೆ, ಅದಕ್ಕಿಂತ ಬೆಟರ್ ಪರ್ಫಾರ್ಮೆನ್ಸ್ ನಾನು ಕೊಡಬೇಕು ಅನ್ನೋದನ್ನ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ನೀವು ಖಂಡಿತವಾಗ್ಲೂ ಹೋಗ್ಬೇಡಿ. ಅವಾಗ ಖಂಡಿತವಾಗ್ಲೂ ಆ ನಿಜವಾಗ್ಲೂ ಫ್ಲಾಪ್ ಆಗುತ್ತೆ. ಹಾಗಾಗಿ ಆ ಮನಸ್ಥಿತಿಯನ್ನ ಇಟ್ಕೋಬೇಡಿ ಅನ್ನೋ ಒಂದು ಮಾತನ್ನ ಬಟ್ಲರ್ ಆ, Virat Kohli ಹೇಳಿದಂತಹ ಮಾತನ್ನ ಶೇರ್ ಮಾಡ್ಕೊಂಡಿದ್ರೆ. ಅದ್ರ ಜೊತೆಯಲ್ಲಿ ಆ ನಾವ್ ಯಾವಾಗ್ಲೂ ಸಹ ದುರ್ಬಲರಾಗಬಾರ್ದು, ಯಾವಾಗ್ಲೂ ಸಹ ಒಂದು ಮೈಂಡ್ ಸೆಟ್ ಅಲ್ಲಿ, ಸ್ಟ್ರಾಂಗ್ ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು. ಆಗ್ಲೇನೆ ಆ ನಮ್ಮಲ್ಲಿರುವಂತಹ ಪ್ರದರ್ಶನ ಬರುತ್ತೆ. ಆ ಯಾವಾಗ್ಲೂ ಸಹ ಒಂದೇ ರೀತಿಯ ಒಂದು ಪ್ರದರ್ಶನ ನೀಡೋದಕ್ಕೆ ಯಾವಾಗ್ಲೂ ಸಾಧ್ಯ ಆಗೋದಿಲ್ಲ. ಕೆಲವೊಮ್ಮೆ ನಾವು ಕೂಡ ಔಟ್ ಆಗ್ಬೇಕಾಗುತ್ತೆ. ಆ ರೀತಿಯ ಒಂದು ಮೈಂಡ್ ಸೆಟ್ ನ ಸೆಟ್ ಮಾಡ್ಕೊಂಡು ನಾವು ಒಂದೊಳ್ಳೆ ಬೆಟರ್ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಟ್ರೈ ಮಾಡ್ಬೇಕು ಅಷ್ಟೇ. ಆದ್ರೆ ಆ, ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು ಅನ್ನೋ ಒಂದು ಮಾತನ್ನ ಹೇಳಿದ್ರು. ನಿಜವಾಗ್ಲೂ ಅದು ನನಗೆ ಒಂದು ರೀತಿಯ ಒಳ್ಳೆ ಟಿಪ್ಸ್ ಆಗಿತ್ತು. ಆ ಟಿಪ್ಸ್ ನಿಂದಾಗೆ ನಾನು ನೆಕ್ಸ್ಟ್ ನನ್ನ ಬ್ಯಾಟಿಂಗ್ ನಲ್ಲಿ ಒಂದಿಷ್ಟು ಆ, ಉತ್ತಮ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಸಾಧ್ಯ ಆಯ್ತು ಅನ್ನೋ ಒಂದು ಮಾತನ್ನ Jos Buttler ಅವರು ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಆ, ಈ ಕಾಲಿನ ನಮ್ಮ ಕಾಲದಲ್ಲಿ ಒಬ್ಬ ಸರ್ವಶ್ರೇಷ್ಠ ಆಟಗಾರ Virat Kohli ಅನ್ನೋ ಒಂದು ಮಾತನ್ನು ಸಹ Virat Kohli ಬಗ್ಗೆ ಹೇಳೋ ಜೊತೆಯಲ್ಲಿ Virat Kohli ನೀಡಿದಂತಹ ಟಿಪ್ಸ್ ಬಗ್ಗೆ ಅವರು ಟೀಮ್ಮೇಟ್ಸ್ಗಳ ಜೊತೆ ಆಗ್ಲಿ, ಬೇರೆಯವರು ಹೋಗಿ ಅವರ ಜೊತೆ ಮಾತಾಡುವಂತಹ ಸಂದರ್ಭದಲ್ಲಿ ಅವರು ಕೊಡುವಂತಹ ಟಿಪ್ಸ್ಗಳ ಬಗ್ಗೆ Jos Buttler ಅವರು ಮನಬಿಚ್ಚಿ ಮಾತನಾಡಿದರೆ. ಸದ್ಯ Virat Kohli ಈಗ ಕ್ರಿಕೆಟ್ ಲೋಕದ ಕಿಂಗ್. ಹದಿನೆಂಟು ವರ್ಷಗಳ ನಂತರ I P L cup ಗೆದ್ದು ತುಂಬಾ ಖುಷಿಯಲ್ಲಿದ್ದಾರೆ. ಹೀಗಿರ್ಬೇಕಾದ್ರೆ ಅಭಿಮಾನಿಗಳಿಗೆ Jos Buttler ಹೇಳಿದಂತಹ ಮಾತು ಕೂಡ ಈಗ ತುಂಬಾನೇ ಖುಷಿ ನೀಡ್ತಾ ಇದೆ. ಸದ್ಯಕ್ಕೆ Jos Buttler ಮಾತಿಗೆ ಎಲ್ಲರೂ ತಲೆ ತೂಗ್ತಿದ್ದಾರೆ. ಹೌದು, Virat Kohli ಈ ಕಾಲಘಟ್ಟದ ಒಬ್ಬ ಸರ್ವಶ್ರೇಷ್ಠ ಆಟಗಾರ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ Jos Buttler ಹೇಳಿದ ರೀತಿಯಲ್ಲಿ Virat Kohli ಈ ಕಾಲಘಟ್ಟದ ಒಬ್ಬ ಸರ್ವಶ್ರೇಷ್ಠ ಆಟಗಾರ ಅನ್ನೋದನ್ನ ನೀವು ಒಪ್ಕೋತೀರಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.